ಈ ಕಾಲಘಟ್ಟದಲ್ಲಿ ಒಂದೊಂದು ಕುಟುಂಬದಲ್ಲೂ ಪ್ರತಿದಿನ ಸಮಸ್ಯೆ ಇದ್ದೇ ಇರುತ್ತೆ ನಮ್ಮ ಸಮಾಜದಲ್ಲಿ ಒಂದು ಸಮಸ್ಯೆ ಇದೆ ಅದೇನಂದ್ರೆ ಭೋಗವಸ್ತುಗಳ ಅಳತೆ ಅಂದ್ರೆ ನಾವು ನೆಮ್ಮದಿಯಾಗಿ ಬಾಳದಕ್ಕೂ ಕೂಡ ಒಂದು ಅಂತಸ್ತು ಬೇಕಾಗುತ್ತೆ ಆ ಅಂತಸ್ತು ಇಲ್ಲ ಅಂದ್ರೆ ಸಮಾಜ ನೋಡೋ ದೃಷ್ಟಿ ತುಂಬಾ ಕೀಳಾಗಿರುತ್ತೆ ನಾವು ರಾತ್ರಿ ಹೊತ್ತು ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡೋಕಾಗಲ್ಲ ಈ ಅಂತಸ್ತನ್ನ ಪಡ್ಕೊಳ್ಳೋದಕ್ಕೆ ಅಂತ ನಾವು ಓಡೋ ಓಟ ಇದೆಯಲ್ಲ ಅದು ಯಾವತ್ತೂ ಕೂಡ ನಿಲ್ಲೋದೇ ಇಲ್ಲ ಹೀಗೆ ನಾವು ಓಡ್ತಾನೆ ಇದ್ರೆ ನಮ್ಗೆ ಏನಾದ್ರೂ ಫಲ ಸಿಗುತ್ತಾ ನಾವ್ ಯಾರಿಗೋಸ್ಕರ ಓಡ್ತೀವೋ ಒಂದು ಘಟ್ಟದಲ್ಲಿ ನಾವು ಅವರನ್ನೇ ಕಳ್ಕೋಬೇಕಾಗತ್ತೆ ಹೀಗೆ ಹಣಕ್ಕೋಸ್ಕರ ಕೆಲ್ಸಕ್ಕೋಸ್ಕರ ಆರೋಗ್ಯಕ್ಕೋಸ್ಕರ ಅಂತಸ್ತಿಗೋಸ್ಕರ ಸದಾ ಕಾಲ ಓಡ್ತಾನೆ ಇದ್ರೆ ಕೊನೆಗೆ ಏನಾಗುತ್ತೆ ನಾವು ಸುಸ್ತಾಗಿ ಕೆಳಗ್ ಬೀಳ್ತೀವಿ ಅಷ್ಟೇ ವೀಕ್ಷಕರೇ ನಾನ್ ನಿಮ್ ಹತ್ರ ಒಂದೇ ಕೇಳ್ಕೊಳ್ಳೋದು ದೈವ ಶಕ್ತಿ ದೇವರು ಇಲ್ದೇನೆ ನಾವು ಜೀವನ ನಡೆಸೋದಕ್ಕಾಗತ್ತಾ ಈ ಜೀವನದ ಓಟದಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕಾಗತ್ತಾ ಆದ್ರೆ ಶಿವಾರಾಧನೆ ಕಿಟ್ ಎಲ್ಲವನ್ನೂ ಸಾಧ್ಯ ಮಾಡುತ್ತೆ ಅದಕ್ಕೆ ಅಂತಾನೆ ನಿಮ್ಮ ಹತ್ರ ತಾಳ್ಮೆಯಿಂದ ಕೇಳ್ಕೊತಾ ಇದ್ದೀನಿ ಈ ಶಿವಾರಾಧನೆ ಕಿಟ್ ಅನ್ನ ತಗೊಂಡು ನೀವು ಉಪಯೋಗಿಸಿದ್ರೆ ಆ ಪರಮೇಶ್ವರನ ಕೃಪೆ ನಿಮ್ಮ ಜೊತೆ ಇರೋದ್ರಿಂದ ಕಷ್ಟಗಳು ಸಮಸ್ಯೆಗಳು ಎಲ್ಲವೂ ದೂರ ಹೋಗ್ಬಿಡುತ್ತೆ ಆ ಶಿವನ ಹತ್ರ ನಿತ್ಯ ನೀವು ಮರೆಯದೇನೆ ಆ ಶಿವಾರಾಧನೆ ಕಿಟ್ಟನ್ನ ಇಟ್ಟು ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಆತ್ಮಶಕ್ತಿ ಬೆಳೆದು ಕಷ್ಟಗಳನ್ನು ಮೆಟ್ಟಿ ನಿಮ್ಮ ಅವಶ್ಯಕತೆಗಳನ್ನ ಆಸೆಗಳನ್ನ ಹಣ ಎಲ್ಲವನ್ನೂ ಖಂಡಿತವಾಗ್ಲೂ ಆ ಶಿವನ ದಯೆಯಿಂದ ಪಡ್ಕೊಂಡು ನಾನು ಹೌಸ್ ವೈಫ್ ಮನೆ ಕೆಲ್ಸಾನು ನೋಡ್ಕೊಂಡು ಮನೆಯಲ್ಲಿರೋರ್ನೂ ನೋಡ್ಕೊಂಡಿರೋದು ತುಂಬಾ ಕಷ್ಟವಾದ ಕೆಲಸ ಅದ್ರಲ್ಲೂ ಮನೆಯಲ್ಲಿರೋ ಎಲ್ಲರಿಗೂ ಹಿಡ್ಸೋ ಹಾಗೆ ಅಡ್ಗೆ ಮಾಡ್ಬೇಕು ಮನೆ ಕ್ಲೀನ್ ಮಾಡಿ ಮಕ್ಕಳನ್ನ ನೋಡ್ಕೊಂಡು ಗೆ ಸಪೋರ್ಟಿವ್ ಆಗಿ ಬೇರೆ ಇರ್ಬೇಕು ಹೀಗೆಲ್ಲಾ ಮಾಡ್ತಾ ಇರೋದ್ರಿಂದಲೇ ನಮ್ಮ ಅರ್ಧ ಜೀವನ ಇದ್ರಲ್ಲೇ ಕಳೆದು ಹೋಗುತ್ತೆ ಇದು ಸಾಲ್ದು ಅಂತ ಮನೇಲಿ ಯಾವಾಗ್ ನೋಡಿದ್ರು ಸಮಸ್ಯೆಗಳು ಜಗಳ ಬರ್ತಾನೆ ಇರತ್ತೆ ಆಗಾಗ ಮನೇಲಿರೋರಿಗೆ ಏನಾದ್ರೂ ಆರೋಗ್ಯ ಸಮಸ್ಯೆ ಬರ್ತಾನೆ ಇದೆ ಮುಖ್ಯವಾಗಿ ನನ್ ಮಕ್ಳಿಗೆ ಯಾವ್ದಾದ್ರೂ ಒಂದ್ ಹೆಲ್ತ್ ಇಶ್ಯೂ ಬರ್ತಾನೆ ಇರತ್ತೆ ಇಂಥ ಸಮಯದಲ್ಲೇ ನನ್ನ ಫ್ರೆಂಡ್ ಒಬ್ಳು ಈ ಶಿವ ಆರಾಧನಾ ಕಿಟ್ನ ಗಿಫ್ಟ್ ಮಾಡಿದ್ಲು ನಿಜವಾಗ್ಲು ಇದ್ ಬಂದ್ ಮೇಲಿಂದ ನನ್ ಜೀವನದಲ್ಲಿ ನಡೀತಾ ಇರೋ ಆಶ್ಚರ್ಯಗಳನ್ನ ಮಾತಲ್ ಹೇಳೋಕಾಗಲ್ಲ ನನಗಿದ್ದ ಎಲ್ಲಾ ಸಮಸ್ಯೆನೂ ಸಾಲ್ವ್ ಆಗೋಯ್ತು ಇದನ್ನ ಮನೇಲಿಟ್ಟು ಪೂಜೆ ಮಾಡ್ತಾ ಇದ್ರೆ ಮನಸ್ಸು ಬಹಳ ಪ್ರಶಾಂತವಾಗಿತ್ತು ಇದ್ರಲ್ಲಿದ್ದ ಬ್ರೇಸ್ಲೆಟ್ ನನ್ ಮಕ್ಳ ಕೈಗೆ ಹಾಕ್ಬಿಟ್ಟೆ ಇದ್ರಲ್ಲಿರೋ ರುದ್ರಾಕ್ಷಿ ಮಣಿನ ನನ್ ಹಸ್ಬೆಂಡ್ ಕುತ್ಕೆಗೆ ಹಾಕ್ದೆ ನಿಜವಾಗ್ಲೂ ಇವಾಗ ಅವರು ತಮ್ಮ ಬಿಸಿನೆಸ್ ಅಲ್ಲಿ ಒಳ್ಳೆ ಪ್ರಾಫಿಟ್ ಮಾಡ್ತಿದ್ದಾರೆ ಮಕ್ಳಿಗೂ ಯಾವುದೇ ಹೆಲ್ತ್ ಇಶ್ಯೂಸ್ ಇಲ್ಲ ಇದು ನಿಜವಾಗ್ಲೂ ಎಲ್ಲಾ ಶಿವನಿಂದ ಬಂದಿರೋ ವರ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ನಾನು ಹೇಳೋಂತ ಈ ಕಥೆಯನ್ನ ಅನಾದಿ ಕಾಲದಲ್ಲೇ ಹೇಳಿರೋಂಥದ್ದು ಒಬ್ಬ ಬಡ ರೈತ ಇದ್ದ ಅವನು ಆ ಶಿವನನ್ನ ದಿನ ಮನಸ್ಸಾರೆ ಬೇಡ್ಕೊಂಡು ನಮಸ್ಕಾರ ಮಾಡ್ತಾನೇ ಇದ್ದ ಅವನ ಜೀವನದಲ್ಲಿ ಯಾವುದೇ ನೋವು ಬಂದ್ರೂ ಸರಿ ಕಷ್ಟ ಬಂದ್ರೂ ಸರಿ ಉಪವಾಸ ಇದ್ರೂ ಸರಿ ಆದರೆ ಪ್ರಾರ್ಥನೆಯನ್ನು ಮಾತ್ರ ಅವನು ಬಿಡ್ಲೇ ಇಲ್ಲ ಭಕ್ತಿ ನಂಬಿಕೆಯನ್ನು ಮೆಚ್ಚಿ ಆ ಈಶ್ವರನೇ ಅವನ ಮುಂದೆ ಬಂದು ಹೊರ ಕೊಟ್ಟ ಆ ಈಶ್ವರ ಆತನ ಹಣೆಬರ ಬದಲಾಯಿಸಿದ್ದು ಅಲ್ಲದೆ ನಿನ್ನ ಕೋರಿಕೆಯನ್ನು ನಿಲ್ಲಿಸಲೇಬೇಡ ನಾನು ನಿನ್ನ ಜೊತೇನೆ ಇರ್ತೀನಿ ನೀನು ಕೇಳೋದನ್ನೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ ಕೂಡಲೇ ಆ ರೈತನ ಅವಶ್ಯಕತೆಗಳನ್ನೆಲ್ಲ ಆ ಮಹೇಶ್ವರ ನೆರವೇರಿಸ್ತಾನೆ ತಕ್ಷಣ ಆ ಬಡ ರೈತನ ಬರಡು ಭೂಮಿಯಲ್ಲಿ ಹಚ್ಚ ಹೆಸರಿನ ಬೆಳೆ ಬೆಳೆಯೋದಕ್ ಶುರುವಾಗುತ್ತೆ ಅವನ ಕುಟುಂಬದಲ್ಲೂ ಯಾವುದೇ ಸಮಸ್ಯೆ ಇಲ್ಲದೆ ಸಂತೋಷವಾಗಿ ಕೊನೆಯವರೆಗೂ ಜೀವನ ಮಾಡ್ತಾರೆ ನೋಡಿದ್ರ ಆ ಶಿವ ಭಕ್ತರ ಮೇಲೆ ಇಟ್ಟಿರುವಂಥ ಪ್ರೀತಿನ ಅದನ್ನ ನೀವು ಪಡ್ಕೊಳ್ಳಿ ಅಂತಾನೆ ನಾನು ಹೇಳ್ತಿರೋದು ಶಿವನ ಆ ಒಂದು ಪ್ರೀತಿ ಶಿವನ ಕರುಣೆ ನಮಗೆ ಯಾವಾಗ್ಲೂ ಬೇಕು ನನ್ನ ಮಾತು ನಂಬಿ ಆ ಶಿವನ ಮೇಲಿಡುವಂಥ ಭಕ್ತಿ ಎಂದಿಗೂ ನಮ್ ಕೈ ಬಿಡೋದಿಲ್ಲ ಯಾವುದೇ ಅನುಮಾನ ಇಲ್ಲದೆ ನಿರಂತರವಾಗಿ ಶಿವನ ಪೂಜಿಸ್ತಾ ಇದ್ರೆ ಅದರ ಫಲ ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅದು ಅಲ್ಲದೆ ನೀವು ಬೇಡ್ಕೊಳ್ಳೋದಕ್ಕಿಂತ ಅವರು ನಿಮಗೆ ಹೆಚ್ಚಾಗೇ ಕೊಡ್ತಾರೆ ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ ತನ್ನ ಭಕ್ತನಾದ ಮಾರ್ಕಂಡಯ್ಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲಾ ಬಲ್ಲಾ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರೋಂಥದ್ದೇ ಈ ಶಿವ ಆರಾಧನೆ ಕಿಟ್ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ಈ ಶಿವ ಆರಾಧನೆ ಕಿಟ್ ನಿಮಗೆ ಬಹಳ ಮುಖ್ಯವಾದಂಥ ವಸ್ತು ಇದರಲ್ಲಿ ಇರುವಂಥ ಲಿಂಗವನ್ನ ದಿನಾ ದೇವರ ಮನೇಲಿಟ್ಟು ಪೂಜೆ ಮಾಡಿ ಅದು ಮಾತ್ರ ಅಲ್ಲದೆ ನಿಮ್ಮ ಕೈಲಾಗುವಂಥ ನೈವೇದ್ಯವನ್ನ ಅವರಿಗೆ ಮನಸ್ಸಾರೆ ಅರ್ಪಿಸಿ ಹಾಗೆ ಅದರ ಜೊತೆಗೆ ಮಹಾಮೃತ್ಯುಂಜಯ ಯಂತ್ರವನ್ನ ಇಟ್ಟು ಅದಕ್ಕೆ ದಿನಾ ನಮಸ್ಕಾರ ಮಾಡಿ ಹಾಗೆ ಅದರ ಜೊತೆಯಲ್ಲಿ ಇಲ್ಲಿ ನೋಡಿ ಈ ರೀತಿ ಒಂದು ರುದ್ರಾಕ್ಷಿ ಮಾಲೆಯನ್ನ ಕೊಟ್ಟಿರ್ತಾರೆ ಅದನ್ನ ಹಾಕೊಳ್ಳಿ ಸಾಲದು ಅಂತ ನಿಮ್ಮ ಕೈಯಲ್ಲಿ ಈ ವಸ್ತು ಇರ್ಬೇಕು ಅಂತಾನೆ ಕೈಗೆ ಹಾಕೊಳಕ್ಕೆ ಬ್ರೇಸ್ಲೆಟು ಕೊಟ್ಟಿರ್ತಾರೆ ಇದಾದ್ಮೇಲೆ ನೀವೇ ನೋಡಿ ಸಾಧಾರಣ ಅಭಿವೃದ್ಧಿಯಲ್ಲ ಹಂತ ಹಂತ ಅಭಿವೃದ್ಧಿಯಲ್ಲ ಆ ಭಗವಂತನೇ ಇಳಿದು ನಿಮ್ಮ ಹತ್ರ ಬಂದು ನಿಮ್ಮನ ಮೇಲಿನ ಹಂತಕ್ಕೆ ಕರ್ಕೊಂಡು ಹೋಗ್ತಾನೆ ಇದೇನೆ ಈ ಕಿಟ್ ನ ಮಹಿಮೆ ಈ ಗಂಗಾ ಜಲವನ್ನ ನಿಮ್ಮ ಮನೆಯಲ್ಲಿ ಚುಮುಕಿಸಿದ ತಕ್ಷಣ ನಿಮ್ಮ ಮನೇಲಿರುವಂತ ಕಣ್ಣು ದೃಷ್ಟಿ ದುಷ್ಟಶಕ್ತಿ ಎಲ್ಲಾ ಬಿಟ್ಟು ಓಡಿ ಹೋಗುತ್ತೆ ಇದನ್ನ ಒಂದು ಸಲ ನೀವು ಉಪಯೋಗಿಸಿ ನೋಡಿ ಅದಾದ್ಮೇಲೆ ನಿಮ್ಮ ಜೀವನದಲ್ಲಿ ನಡೆಯೋ ಮುನ್ನಡೆಯನ್ನ ನೀವೇ ತಿಳ್ಕೊತೀರಾ ಇಷ್ಟು ಮಾತ್ರ ಅಲ್ಲ ನಿಮ್ಮನ್ನ ಹುಡ್ಕೊಂಡು ಹಣ ಬರುತ್ತೆ ಭೂಮಿ ಆಸ್ತಿ ವಾಹನ ಇದನ್ನೆಲ್ಲ ನೀವ್ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ ಇವರು ಅದ ನಿಮ್ಮ ಹತ್ರ ಬರೋ ಹಾಗೆ ಮಾಡ್ತಾರೆ ಚಿಂತೆ ಮಾಡ್ಬೇಡಿ ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ ತನ್ನ ಭಕ್ತನಾದ ಮಾರ್ಕಂಡಯ್ಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡಯ್ಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲಾ ಬಲ್ಲಾ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರೋಂಥದ್ದೇ ಈ ಶಿವ ಆರಾಧನೆ ಕಿಟ್ ನಮಸ್ಕಾರ ನಾನು ಸುರೇಶ್ ಅಂತ ಕೊಯಂಬತ್ತರಲ್ಲಿ ಒಂದು ಸಣ್ಣ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಸಡನ್ ಆಗ ಗೊತ್ತಿಲ್ಲ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಲಾಸ್ ಆಗ್ತಾ ಬಂತು ತುಂಬಾನೇ ಸಲಹೆ ಮಾಡಿದೆ ಅಂದ್ರೆ ಈ ಬಿಸ್ನೆಸ್ಕೋಸ್ಕರ ತುಂಬ ಸಾಲ ಮಾಡಿ ಟೆನ್ಷನ್ ತಗೊಂಡು ದೊಡ್ಡ ಸಮಸ್ಯೆ ಆಗೋಯ್ತು ನನಗೆ ಎಲ್ಲ ನನ್ನ ಸುತ್ತಮುತ್ತ ಇರೋರೆಲ್ಲ ಪ್ರಶ್ನೆಗಳನ್ನ ಕೇಳಿ ಕೇಳಿ ನನಗೆ ಒಂದು ತರ ಆಗೋಯ್ತು ನನ್ನ ಕುಟುಂಬದಲ್ಲಿ ಡೈಲಿ ಸಮಸ್ಯೆ ಮೇಲೆ ಸಮಸ್ಯೆ ಯಾಕೆ ಈ ತರ ಆಯ್ತು ಅಂತ ಸಾಲ ತಗೊಂಡಿದ್ರಿಂದ ನನಗೆ ಸಮಸ್ಯೆ ಡಿಪ್ರೆಷನ್ನು ಇದರಿಂದ ನನಗೆ ಒಂದು ತಪ್ಪಾದ ಆಲೋಚನೆ ಮೈಂಡಲ್ಲಿ ಬರೋಕ್ ಶುರುವಾಯ್ತು ತುಂಬ ತುಂಬಾ ಆಗ್ಬಿಟ್ಟಿದ್ದೆ ಕೊನೆ ನಂಬಿಕೆಯಾಗಿ ನನಗೆ ಆ ಶಿವ ಆರಾಧನೆ ಕಿಟ್ ಸಿಕ್ತು ಉಪಯೋಗಿಸ್ ಶುರು ಮಾಡಿದೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಮಹಾ ಮೃತ್ಯುಂಜಯ ಯಂತ್ರವನ್ನ ಆರಾಧನೆ ಮಾಡಕ್ ಶುರು ಮಾಡಿ ಶಿವಲಿಂಗ ನಮಸ್ಕಾರ ಮಾಡಿ ನನ್ನ ಕೆಲಸನ ಶುರು ಮಾಡುತ್ತಿದ್ದೆ ಸ್ವಲ್ಪ ಸ್ವಲ್ಪವಾಗಿ ನನ್ನ ನಂಬಿಕೆ ಬದಲಾಗೋಕೆ ಶುರುವಾಯಿತು ನನ್ನ ಬಿಸ್ನೆಸ್ ಅನ್ನ ಬಿಟ್ಟು ಹೋಗಿದ್ದ ನನ್ನ ಕ್ಲೈಂಟ್ಸ್ ಎಲ್ಲ ನನ್ನ ಮತ್ತೆ ಹುಡ್ಕೊಂಡ್ ಬಂದ್ರು ನಾನು ದೊಡ್ಡ ಕಂಪನಿಗೆ ದೊಡ್ಡ ಬಾಸ್ ಆಗಿದ್ರು ಕೂಡ ಆ ಶಿವನ ಕೃಪೆಗೆ ನಾನು ಯಾವತ್ತಿದ್ರೂ ಕೂಡ ದಾಸನೇ ನನ್ನ ಸಾಲದ ಸಮಸ್ಯೆಗೆ ಪರಿಹಾರ ಕೊಟ್ಟಂತ ಈ ಶಿವಾರಾಧನೆ ಕಿಟ್ಗೆ ನಾನು ಎಂದಿಗೂ ಕೂಡ ಋಣಿಯಾಗಿರ್ತೀನಿ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ಈ ಶಿವಾರಾಧನೆ ಕಿಟ್ ಉಪಯೋಗಿಸ್ತಾ ಇರೋರನ್ನ ನೋಡಿ ಅವರ ಜೀವನದಲ್ಲಿ ಒಳ್ಳೆಯದೇ ಆಗ್ತಾ ಜೀವನದಲ್ಲಿ ಮೇಲೆ ಮೇಲೆ ಹೋಗ್ತಾ ಇರ್ತಾರೆ ಈ ಶಿವಾರಾಧನೆ ಕಿಟ್ ನಿಮ್ಮ ಮನೆಗೆ ಬಂದ ಮೇಲೆ ಆನಂದ ಸಂತೋಷ ಅಲ್ಲದೆ ನಿಮ್ಮನ್ನ ಕುಣಿದು ಕುಪ್ಪಳಿಸುವ ಹಾಗೆ ಈ ಶಿವಾರಾಧನೆ ಕಿಟ್ ನಿಮಗೆ ಸಂತೋಷವನ್ನ ಕೊಡುತ್ತೆ ಚಿಂತೆಗಳನ್ನ ಬಿಟ್ಟು ಈ ಶಿವಾರಾಧನೆ ಕಿಟ್ನ ತಗೊಂಡು ಎಲ್ಲರೂ ಸಂತೋಷವಾಗಿರಿ ನಿಮಗೆ ನೋವು ಕಷ್ಟಗಳು ಬಿರುಗಾಳಿಯ ಹಾಗೆ ಬಂದರೂ ಕೂಡ ಆ ಶಿವನ ಕೃಪೆಯಿಂದ ನಿಮಗೆ ಎಲ್ಲಾ ರೀತಿಯಲ್ಲೂ ಒಳ್ಳೇದೇ ಆಗುತ್ತೆ ಒಂದು ಒಳ್ಳೆ ದಿಕ್ಕಿಗೆ ನಿಮ್ಮನ್ನ ಕರ್ಕೊಂಡೋಗಿ ಸೇರಿಸ್ತಾರೆ ಭೌತಿಕವಾದ ಅವಶ್ಯಕತೆಗಳೇ ಇರಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೇ ಆಗಲಿ ಅಥವಾ ನಿಮ್ಮ ಜೀವನದ ಅಭಿವೃದ್ಧಿಗೋಸ್ಕರನಾದ್ರೂ ಆಗಲಿ ಇದಕ್ಕೆಲ್ಲ ಸಹಾಯವಾಗಿ ಸಿಗುವಂಥದ್ದು ನಮ್ಮ ಶಿವ ಆರಾಧನೆ ಕಿಟ್ ಈ ಶಿವ ಆರಾಧನೆ ಕಿಟ್ ಉಳಿದ ಆಧ್ಯಾತ್ಮ ವಸ್ತುಗಳ ಹಾಗಲ್ಲ ಈ ಶಿವ ಆರಾಧನೆ ಕಿಟ್ಟನ್ನ ಲಾಭಕ್ಕೋಸ್ಕರ ಮಾಡಿರುವಂಥದ್ದಲ್ಲ ಇದರಿಂದ ಜನರಿಗೆ ಸಹಾಯ ಆಗ್ಬೇಕು ಅಷ್ಟು ಮಾತ್ರ ಅಲ್ಲದೆ ಉಪಯೋಗ ಆಗ್ಬೇಕು ಆ ಶಿವನ ದಯೆಯಿಂದ ಮಹಾರುದ್ರ ಯಾಗವನ್ನು ಮಾಡಿ ನಿಮ್ಮೆಲ್ರಿಗೂ ಕೂಡ ನಾವು ಕೊಡ್ತಾ ಇದೀವಿ ಇದರಲ್ಲಿರುವಂತಹ ಒಂದೊಂದು ವಸ್ತುನು ಆಧ್ಮಿಕ ಜ್ಞಾನದಿಂದ ತಯಾರಾಗಿರುತ್ತೆ ಈ ಶಿವ ಆರಾಧನೆ ಕಿಟ್ಟನ್ನ ಯಜ್ಞಕುಂಡದ ಮುಂದೆ ಇಟ್ಟು ಮಹಾರುದ್ರ ಯಾಗ ಮಾಡಿ ನಿಮಗೆಲ್ಲಾ ಉಪಯೋಗ ಆಗ ಹಾಗೆ ಕೊಡ್ತೀವಿ ಏನಂದ್ರೆ ಆ ಆದಿ ಅಂತ್ಯ ಸೇರಿದ ಆ ಪರಮೇಶ್ವರನನ್ನ ಆಧ್ಯಾತ್ಮ ರೀತಿಯಲ್ಲಿ ಪ್ರಾರ್ಥಿಸಿ ಆ ಶಿವನ ಜೊತೆಯಲ್ಲೇ ಇದ್ದಾಗ ನಿಮಗೆ ಯಾವುದೇ ಕಷ್ಟ ಬರೋದಿಲ್ಲ ನಿಮ್ಮ ಜೀವನವನ್ನ ಸಾಕ್ಸೋದಿಕ್ಕೆ ನೀವೇ ನಿಮ್ಮ ದಾರಿಯಲ್ಲಿ ಮುಂದೆ ಹೋಗ್ಬೇಕು ಜೀವನದಲ್ಲಿ ಮುಂದೆ ಹೋಗುವಂತ ಮೊದಲನೇ ಹೆಜ್ಜೆನ ಇವತ್ತೇ ಇಡಿ ಹಾಗ ಮಾಡಿದಾಗ ಆ ಪರಮೇಶ್ವರನ ಆಶೀರ್ವಾದ ತುಂಬಾ ದೂರ ಅಲ್ಲ ಆ ಶಿವನ ಕೃಪೆಯಿಂದ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ ಸಮಸ್ಯೆಗಳು ಬಗೆಹರಿಯುತ್ತೆ ಆರೋಗ್ಯ ವೃದ್ಧಿ ಆಗುತ್ತೆ ಇವೆಲ್ಲವನ್ನೂ ಮಾಡುವಂತದ್ದು ಈ ಶಿವನ ಮಹಿಮೆ ಇರುವಂತಹ ಶಿವ ಆರಾಧನೆ ಕಿಟ್ ನಿಮಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಹಾರೈಕೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ ತನ್ನ ಭಕ್ತನಾದ ಮಾರ್ಕಂಡೆಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇ ಏನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲಾ ಬಲ್ಲಾ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರೋಂಥದ್ದೇ ಈ ಶಿವ ಆರಾಧನೆ ಕಿಟ್ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ ತನ್ನ ಭಕ್ತನಾದ ಮಾರ್ಕಂಡೆಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೆಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲಾ ಬಲ್ಲಾ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರೋಂಥದ್ದೇ ಈ ಶಿವ ಆರಾಧನೆ ಕೆಟ್ ಓಂ ನಮ ಶಿವಾಯ ನಮಸ್ಕಾರ ಪ್ರೀತಿಯ ಆಸ್ತಿಕ ಸ್ನೇಹಿತರೆ ಇಂದು ಮಾತ್ರ ಅಲ್ಲ ಎಂದೆಂದಿಗೂ ನಿಮ್ಮ ತಡೆಗಳನ್ನು ಕಡೆದು ಮೋಕ್ಷವನ್ನು ತರುವಂತಹ ಅಂದಹಾಗೆ ಆ ಶಿವನ ಕೃಪೆಯನ್ನ ಹೇಗೆ ಪಡೆಯೋದು ಅದನ್ನು ಹೇಳೋದಕ್ಕೆ ಅಂತಾನೆ ನಾನು ಬಂದಿರೋದು ಆ ಪರಮೇಶ್ವರ ಕೇಳಿದ ವರಗಳನ್ನೆಲ್ಲ ಕೊಡುವಂತಹ ಮಹಾದಾನಿ ಆ ಕೈಲಾಸನಾಥನ ಹತ್ರ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುವಂಥ ದಾರಿಯನ್ನ ಹೇಳೋದಕ್ಕೆ ನಾನು ಬಂದಿರೋದು ಅದಕ್ಕೆ ಇರೋಂಥ ಪರಿಹಾರನೇ ಈ ಶಿವ ಆರಾಧನೆ ಕಿಟ್ ನಮಗೂ ಆ ಭಗವಂತ ಶಿವನ ಕೃಪೆಗೂ ಮಧ್ಯದಲ್ಲಿರುವಂತಹ ಅಂತರವನ್ನ ಈ ಆರಾಧನೆ ಕಿಟ್ ಕಡಿಮೆ ಮಾಡುತ್ತೆ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ಈ ಆರಾಧನೆ ಕಿಟ್ ನಿಮ್ಮ ಮನೆಗೆ ಬಂದ ಮೇಲೆ ಆನಂದ ಸಂತೋಷ ಅಲ್ಲದೆ ನಿಮ್ಮನ್ನ ಕುಣಿದು ಕುಪ್ಪಳಿಸುವ ಹಾಗೆ ಈ ಶಿವಾರಾಧನೆ ಕಿಟ್ ನಿಮಗೆ ಸಂತೋಷವನ್ನ ಕೊಡುತ್ತೆ ಚಿಂತೆಗಳನ್ನು ಬಿಟ್ಟು ಈ ಶಿವಾರಾಧನೆ ಕಿಟ್ನ ತಗೊಂಡು ಎಲ್ಲರೂ ಸಂತೋಷವಾಗಿರಿ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ನಿಮಗೆ ನೋವು ಕಷ್ಟಗಳು ಬಿರುಗಾಳಿ ಹಾಗೆ ಬಂದರೂ ಕೂಡ ಆ ಶಿವನ ಕೃಪೆಯಿಂದ ನಿಮಗೆ ಎಲ್ಲಾ ರೀತಿಯಲ್ಲೂ ಒಳ್ಳೇದೇ ಆಗತ್ತೆ ಒಂದು ಒಳ್ಳೆ ದಿಕ್ಕಿಗೆ ನಿಮ್ಮನ್ನ ಕರ್ಕೊಂಡೋಗಿ ಸೇರಿಸ್ತಾರೆ ಭೌತಿಕವಾದ ಅವಶ್ಯಕತೆಗಳೇ ಇರಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೇ ಆಗಲಿ ಅಥವಾ ನಿಮ್ಮ ಜೀವನದ ಅಭಿವೃದ್ಧಿಗೋಸ್ಕರನಾದ್ರೂ ಆಗಲಿ ಇದಕ್ಕೆಲ್ಲ ಸಹಾಯವಾಗಿ ಸಿಗುವಂಥದ್ದು ನಮ್ಮ ಶಿವ ಆರಾಧನೆ ಕಿಟ್ ಈ ಶಿವ ಆರಾಧನೆ ಕಿಟ್ ಉಳಿದ ಆಧ್ಯಾತ್ಮ ವಸ್ತುಗಳ ಹಾಗಲ್ಲ ಈ ಶಿವ ಆರಾಧನೆ ಕಿಟ್ ಅನ್ನ ಲಾಭಕ್ಕೋಸ್ಕರ ಮಾಡಿರುವಂಥದ್ದಲ್ಲ ಇದರಿಂದ ಜನರಿಗೆ ಸಹಾಯ ಆಗ್ಬೇಕು ಅಷ್ಟು ಮಾತ್ರ ಅಲ್ಲದೆ ಉಪಯೋಗ ಆಗ್ಬೇಕು ಆ ಶಿವನ ದಯೆಯಿಂದ ಮಹಾರುದ್ರ ಯಾಗವನ್ನು ಮಾಡಿ ನಿಮ್ಮೆಲ್ರಿಗೂ ಕೂಡ ನಾವು ಕೊಡ್ತಾ ಇದೀವಿ ಇದ್ರಲ್ಲಿರುವಂತಹ ಒಂದೊಂದು ವಸ್ತುನು ಆಧ್ಮಿಕ ಜ್ಞಾನದಿಂದ ತಯಾರಾಗಿರುತ್ತೆ ಈ ಶಿವ ಆರಾಧನೆ ಕಿಟ್ಟನ್ನ ಯಜ್ಞಕುಂಡದ ಮುಂದೆ ಇಟ್ಟು ಮಹಾರುದ್ರ ಯಾಗ ಮಾಡಿ ನಿಮಗೆಲ್ಲಾ ಉಪಯೋಗ ಆಗ ಹಾಗೆ ಕೊಡ್ತೀವಿ ಏನಂದ್ರೆ ಆ ಆದಿ ಅಂತ್ಯ ಸೇರಿದ ಆ ಪರಮೇಶ್ವರನನ್ನ ಆಧ್ಯಾತ್ಮ ರೀತಿಯಲ್ಲಿ ಪ್ರಾರ್ಥಿಸಿ ಆ ಶಿವನ ಜೊತೆಯಲ್ಲೇ ಇದ್ದಾಗ ನಿಮಗೆ ಯಾವುದೇ ಕಷ್ಟ ಬರೋದಿಲ್ಲ ನಿಮ್ಮ ಜೀವನವನ್ನ ಸಾಕೋದಿಕ್ಕೆ ನೀವೇ ನಿಮ್ಮ ದಾರಿಯಲ್ಲಿ ಮುಂದೆ ಹೋಗ್ಬೇಕು ಜೀವನದಲ್ಲಿ ಮುಂದೆ ಹೋಗುವಂತ ಮೊದಲನೇ ಹೆಜ್ಜೆನ ಇವತ್ತೇ ಇಡಿ ಹಾಗ ಮಾಡಿದಾಗ ಆ ಪರಮೇಶ್ವರನ ಆಶೀರ್ವಾದ ತುಂಬಾ ದೂರ ಅಲ್ಲ ಆ ಶಿವನ ಕೃಪೆಯಿಂದ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ ಸಮಸ್ಯೆಗಳು ಬಗೆಹರಿಯುತ್ತೆ ಆರೋಗ್ಯ ವೃದ್ಧಿಯಾಗುತ್ತೆ ಇವೆಲ್ಲವನ್ನೂ ಮಾಡುವಂತದ್ದು ಈ ಶಿವನ ಮಹಿಮೆ ಇರುವಂತಹ ಶಿವ ಆರಾಧನೆ ಕಿಟ್